ಹಾಯ್ ಗಾಯ್ಸ್, ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕಂದ್ರೆ ಇರಿಟೇಷನ್ ಆಗ್ತೈತಿ, ಕಿರಿಕಿರಿ ಆಗ್ತೈತಿ, ಅದು ನಮಗೂ ಆಗ್ತೈತಿ ಮತ್ತು ಅವ್ರಿಗೂ ಆಗ್ತೈತಿ. ಸೊ ಅಭ್ಯಾಸ ಮಾಡಿಸ್ಬೇಕಾದ್ರೆ ಗೇಮ್ ಥರ ಕನ್ವರ್ಟ್ ಮಾಡಿರಿ. ಬರ್ರಿ, ನಾನು ಮಗ ಹೆಂಗಂತ ತೋರಿಸ್ತೇನೆ. ಅದ್ವಿತಿ, ನಿನಗೆ ಒಂದು ಗೇಮ್ ಕೊಡ್ತೀನಿ. ಏನಂದ್ರೆ ನೀ ಬರಕತ್ತಿಲ್ಲ, ಕರೆಕ್ಟ್ ಬರೆದ್ರೆ ಒಂದು ಪಪ್ಪಿ ಕೊಡ್ತೀನಿ, ರಾಂಗ್ ಬರೆದ್ರೆ ಒಂದು ಹೊಡ್ತ ತಿಂತಿ. ಓಕೆ, ನೋಡೋಣ ಎಷ್ಟು ಕರೆಕ್ಟ್ ಬರೀತಿ, ಎಷ್ಟು ರಾಂಗ್ ಬರೀತಿ. Done, challenge accepted. Okay
Okay.
ಇವಾಗ ಅಕ್ಕಿ ಐ ಬರ್ಯಾಕತ್ತಾಳ ಕನ್ನಡ ಮೂಲಾಕ್ಷರ ಒಳಗೆ. ಅದನ್ನು ಹಾಕಿ ಕೊಟ್ಟೇನಿ. ನೋಡೋಣ ಎಷ್ಟು ಕರೆಕ್ಟ್ ಬರ್ತಾಳ, ರಾಂಗ್ ಬರ್ತಾಳ ಅಂತ. ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಬರ್ತಾಳ, ಒಂದ ರಾಂಗ್ ಆಗಿತ್ತು, ಅದಕ್ಕೊಂದು ಹೊಡೆದ ತಿಂದ್ಲ. ಸಿಂಪಲ್. ಹೇಗೆ ಅನಿಸ್ತು ಈ ಟ್ರಿಕ್ ನಿಮಗೆ? ಈ ಕಡೆ ಹೋಮ್ವರ್ಕು ಮುಗಿತೈತಿ, ಯಾವುದೇ ಥರ ಕಿರಿಕಿರಿ ಇರಂಗಿಲ್ಲ. ಮತ್ತು ನಾನು ಇಲ್ಲಿ ಆಕಿಗೆ capital letter A B C D ಮತ್ತು small letter A B C D ಹಾಕಿಕೊಟ್ಟೀನಿ. ಇವಾಗ ಆಕಿಗೆ ಬೇರೆ ಚಾಲೆಂಜ್ ಕೊಟ್ಟೀನಿ. ಏನಂದ್ರೆ ಒಂದು ತಪ್ಪಾದ್ರೆ ಕಿವಿ ಹಿಂಡ್ತೀನಿ, ಕರೆಕ್ಟ್ ಆದ್ರೆ ಕ್ಲ್ಯಾಪ್ಸ್ ಹಾಕ್ತೇನೆ ಅಂತ. ಅಕ್ಕಿ ಆಲ್ಮೋಸ್ಟ್ ಇಲ್ಲಿ ಬರೆದು ಮುಗ್ಸಾಳ. ಇದು ನೋಡ್ಬೋದು ನೀವು. ಒಂದು ನಾಲ್ಕೈದು ಸಲ ಕಿವಿ ಹಿಂಡಿಸ್ಕೊಂಡ್ಲ, ಬಟ್ ಎಲ್ಲ ಕರೆಕ್ಟಾಗಿ ಬರ್ತಾ. Thank.